ಇದೆಲ್ಲ ಏನು ಸರ್?
ಮೇಡಮ್, ಇದು ಇಡ್ಲಿ ಕುಕ್ಕರ್ ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಕಡಾಯಿ ತರ ಬರುತ್ತೆ. ಇದು ನೀವು ಸ್ಟೀಮರ್ ಪ್ಲೇಟ್ ಒಂದು ಬರುತ್ತೆ. ಸೊ ಸ್ಟೀಮ್ ತರ ಯೂಸ್ ಮಾಡ್ಬೋದು, ಸ್ಟೀಮರ್ ಮೋಮೋ ಸ್ಟೀಮ್ ಮಾಡಕ್ಕೆ, ವೆಜಿಟೇಬಲ್ ಸ್ಟೀಮ್ ಮಾಡಕ್ಕೆ ಅದೆಲ್ಲ.
ಹಾಂ
ಮತ್ತೆ ಇದು ಇಡ್ಲಿ ಕುಕ್ಕರ್, ಇಡ್ಲಿ ಬರುತ್ತೆ.
ಹಾಂ ಒಟ್ಟು ಹದಿನಾಲ್ಕು ಇದೆ ಅನ್ಸುತ್ತೆ, ಅಲ್ಲ ಹನ್ನೆರಡು ಇದೆ ಅನ್ಸುತ್ತೆ.
ಹದಿಮೂರು ಇಡ್ಲಿ ಬರುತ್ತೆ ಇದು.
ಹದಿಮೂರಾ?
ಪ್ಲಸ್ ಇದು ಕಡಾಯಿ ಇದೆ.
ಹಾಂ
ಸೊ ನಾರ್ಮಲ್ ಆಗಿ ನೀವು ಕಡಾಯಿ ತರನು ಯೂಸ್ ಮಾಡ್ಬೋದು, ಸ್ಟೀಮರ್ಗೂ ಯೂಸ್ ಮಾಡ್ಬೋದು, ಇಡ್ಲಿಗೂ ಯೂಸ್ ಮಾಡ್ಬೋದು.
ಹಾಂ
Multi three in one multi purpose ಬರುತ್ತೆ ಇದರಲ್ಲಿ.
Three in one. ಹಾಂ okay. ಏನು ಸರ್ ಪ್ರೈಸ್ ಇದು?
ಇದು ಬಂದ್ಬಿಟ್ಟು two thousand two hundred rupees M R P ಇದೆ ಇದು.
ಹಾಂ
ಇದರಲ್ಲಿ ನಿಮಗೆ ದೊಡ್ಡದು ಟ್ವೆಂಟಿ ಇಡ್ಲೀಸ್ ಇದೆ.
ಹಾಂ ಓಕೆ.
ಇದರಲ್ಲಿ ಏಯ್ಟ್ ಇಡ್ಲೀಸ್ ಆಗುತ್ತೆ. ಇದು ನಮಗೆ traditional old model with whistle.
Whistle with whistle. ಹಾಂ
ಅದು ಬರೀ ಇಡ್ಲಿ ಯೂಸ್ ಆಗುತ್ತೆ. ಇದೆಲ್ಲ ಕಡಾಯಿ ವಿತ್ ಮಲ್ಟಿಪಲ್ ಯೂಸೇಜ್ ಇದೆ ಇದೆಲ್ಲ.
ಇದು ಇಡ್ಲಿಗೆ ಮಾತ್ರ ಯೂಸ್ ಆಗುತ್ತೆ
ಅದು ಬರೀ ಇಡ್ಲಿಗೆ ಮಾತ್ರ ಯೂಸ್ ಆಗುತ್ತೆ ಮೇಡಮ್.
ಸರ್. ಇವೆಲ್ಲ ಕುಕ್ಕರ್ಸಾ?
ಹೌದು ಮೇಡಮ್, ಇದು ವಿನೋದ್ ಬ್ರ್ಯಾಂಡ್ ಅಂತ ಕುಕ್ಕರ್ಸು.
ಹಾಂ
ಇದು ತುಂಬಾ ಹೈ ಕ್ವಾಲಿಟಿ ಕುಕ್ಕರ್ಸ್ ಬರುತ್ತೆ.
ಹಾಂ
ಇದರಲ್ಲಿ ನಿಮಗೆ ಸಿಲಿಕಾನ್ ಗ್ಯಾಸ್ಕೆಟ್ ಸಿಗುತ್ತೆ, ಸ್ಯಾಂಡ್ವಿಚ್ ಬೇಸ್ ಇದೆ, ತುಂಬಾ ಹೈ ಕ್ವಾಲಿಟಿ ಬರುತ್ತೆ ಇದು.
ಹಾಂ ಓ ತುಂಬ ವೆಯ್ಟ್ ಇದೆ ಸರ್ ಅದು ಅಲ್ದೇನೆ.
ಹೌದು ಮೇಡಮ್.
ಹಾಂ
ಮತ್ತೆ ಅಡುಗೆ ಆಗೋದು ತುಂಬಾ ಬೇಗ ಆಗುತ್ತೆ,
ಬೇಗ ಆಗತ್ತೆ ಅಡುಗೆ.
ತುಂಬಾ ಟೈಮ್ ಲೈಫ್ ಜಾಸ್ತಿ ತುಂಬಾ ಇದೆ. ಇದರಲ್ಲಿ ಬಂದ್ಬಿಟ್ಟು ಇದು ಹಾಂಡಿ ಶೇಪ್ ಇದೆ, ಇದು ನಾರ್ಮಲ್ ಶೇಪ್ ಇದೆ, ಇದು ಪ್ರೆಷರ್ ಪ್ಯಾನ್ ಇದೆ.
ಹಾಂ ಹ್ಞೂ ಹಾಂ
ಒನ್ ಪಾಯಿಂಟ್ ಫೈವ್ ಲೀಟರ್ ಇಂದ ಹಿಡಿದು ಟೆನ್ ಲೀಟರ್ಸ್ ವರೆಗೂ ಬರುತ್ತೆ ಈ ಬ್ರ್ಯಾಂಡ್ ಅಲ್ಲಿ ಕುಕ್ಕರ್ಸ್.
ಓಕೆ.
ಸೊ ಇದು ಸ್ಮಾಲ್ ಪ್ರೆಷರ್ ಪ್ಯಾನ್ಸ್.
ಹಾಂ
ಇದರಲ್ಲಿ ಮತ್ತೆ ನೀವು ಟ್ರೈಪ್ಲೇ ಅಂತ ಹೇಳ್ತೀರಲ್ಲ, ಇದು ಟ್ರೈಪ್ಲೇ ಕುಕ್ಕರ್ಸ್.
ಹಾಂ ಹಾಂ ಅದೇ ಕಂಪ್ನಿ ಟ್ರೈಪ್ಲೈ.
ಇದು ಟ್ರೈಪ್ಲೇ ಕುಕ್ಕರ್ಸ್ ಇದು.
ಹಾಂ ಇದು ಸಿಲಿಕಾನ್ ರಬ್ಬರ್ ಇದೆ, ಗ್ಯಾಸ್ಕೆಟ್.
ಸಿಲಿಕಾನ್ ವಿನೋದ್ ಎಲ್ಲ ಇದಕ್ಕೆಲ್ಲ ಸಿಲಿಕಾನೇ ಬರೋದು.
ಹಾಂ
ಒಂದ್ ಗ್ಯಾಸ್ಕೆಟ್ ಮಿನಿಮಮ್ ಟೂ ಇಯರ್ಸ್ ಬರುತ್ತೆ ಲೈಫ್ ಇದರದ್ದು.
ಓ ಹ್ಞೂ ಇವಾಗ ರಬ್ಬರ್ಗಿನ್ನ ಸಿಲಿಕಾನೇ ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಾರ್ಮಲ್ ರಬ್ಬರ್ಗಿಂತ ಸಿಲಿಕಾನೇ ಬೆಸ್ಟ್.
ಹ್ಞೂ
ಮತ್ತೆ ಇದು ಡಿಶ್ ವಾಷರ್ ಫ್ರೆಂಡ್ಲಿ ಇರುತ್ತೆ. ಗ್ಯಾಸ್, ಇಂಡಕ್ಷನ್ ಕಾಯಿಲ್ ಎಲ್ಲದಕ್ಕೂ ವರ್ಕ್ ಆಗುತ್ತೆ ಇದು ನಿಮಗೆ.
ಹಾಂ ಅಡುಗೆ ಬೇಗ ಆಗೋದ್ರಿಂದ ಗ್ಯಾಸ್ ಕೂಡ ಸೇವ್ ಆಗುತ್ತೆ ನಮಗೆ.
ಇದು ತುಂಬಾ ಗ್ಯಾಸ್ ಕನ್ಸಂಪ್ಷನ್ ಕಡಿಮೆ ತಗೊಳುತ್ತೆ.
ಓಕೆ.
ಮತ್ತೆ ಸೊ ಇದು ಬಂದ್ಬಿಟ್ಟು ತಾಸ್ಲಾ ಅಂತ.
ಹಾಂ
ಕೆಲವ್ರಿಗೆ ಕಡಾಯಿಗೆ ಹ್ಯಾಂಡಲ್ ಬೇಕಾಗಿರಲ್ಲ, ಗಲೀಜ್ ಕೂತ್ಕೊಳ್ಳುತ್ತೆ, ಕ್ಲೀನಿಂಗ್ ಕಷ್ಟ ಆಗುತ್ತೆ, ಇಡಕ್ ಜಾಗ ಇರಲ್ಲ ಅಂದ್ಬಿಟ್ಟು ಇಂಥದ್ದು ಬರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ತುಂಬ ವೆಯ್ಟ್ ಇದೆ ಇದನ್ನು.
ಇದು ಟ್ರೈಪ್ಲೈ ನೋಡಿ ಮೇಡಮ್, ಕ್ವಾಲಿಟಿ ಹೇಗಿದೆ. ಹೌದು ಮೇಡಮ್,
ಹ್ಞೂ ಇದನ್ನ ಬೋಂಡಾ ಕರೀದಕ್ಕೂ ಉಪಯೋಗಿಸ್ಕೋಬೋದು, ಚಪಾತಿ ಹಿಟ್ಟು ಕಲಿಸ್ಕೋಬೋದು, ಎಲ್ಲದಕ್ಕೂ ಯೂಸ್, ಮಲ್ಟಿಪರ್ಪಸ್.
ಬೋಂಡಾ ಕಡೆಗೂ ಯೂಸ್ ಮಾಡು. ಹೌದು, ಮಲ್ಟಿಪಲ್ ಯೂಸೇಜ್ ಇದೆ ಇದೆಲ್ಲ.
ಓಕೆ, ಚೆನ್ನಾಗಿದೆ.
ಮತ್ತೆ ಲಾಸ್ಟ್ ಅಲ್ಲಿ ನೀವು ಬೇಜಾರಾಗ್ಬಿಟ್ಟು ಎಸಿಬೇಕು, ಹಾಳಂತೂ ಆಗಲ್ಲ ಇದು.
ಹಾಂ ಎಷ್ಟು ಸರ್ ಇದು ಪ್ರೈಸು?
ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಇದೆ ಇದು.
ಓಕೆ. ಹ್ಞೂ
ಅಂದ್ರೆ ಚಿಕ್ಕ ಸೈಜ್ ಅಲ್ಲಿ ಬೇರೆ ಬ್ರ್ಯಾಂಡ್ ಅಲ್ಲಿ ಕಡಿಮೆ ಇದೆ, ಇದು ಹೈ ಕ್ವಾಲಿಟಿಯಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ.
ಹಾಂ ಓಕೆ ಸರ್, ಇದು
ಇದು ಬಂದ್ಬಿಟ್ಟು ಪಾಟು ಸೇಮ್ ಟ್ರೈಪ್ಲೆ.
ಹಾಂ ಹಾಂ
ಅಗೈನ್ ನೀವು ಕರಿ ಎಲ್ಲ ಕುಕ್ ಮಾಡಕ್ಕೆ ತುಂಬಾ ಚೆನ್ನಾಗಿದೆ,
ಎಷ್ಟು ವೆಯ್ಟ್ ಇದೆ ಅಂದರೆ ಇದು ಚಿಕ್ಕದು ಕೂಡ ತುಂಬ ವೆಯ್ಟ್ ಅನ್ನಿಸ್ತಿದೆ.
ತುಂಬಾ ವೆಯ್ಟ್ ಇದೆ, ಲುಕ್ ವೈಸು ಸೀ ಥ್ರೂ ಇದೆ.
ಹಾಂ ಹಾಂ
ಇದಕ್ಕೆ ಹೋಲು ಕೊಟ್ಟಿದ್ದಾರೆ, ಹಬೆ ಎಲ್ಲ ಆಚೆ ಹೋಗೋಕೆ ನಿಮಗೆ.
ಓ ಹ್ಞೂ
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು.
ಚೆನ್ನಾಗಿದೆ.
ಸೊ ಇದು ಬಂದ್ಬಿಟ್ಟು ತಡ್ಕ ಪ್ಯಾನ್ ಇದೆ ಇದು, ಒಗ್ಗರಣೆ ಹಾಕಕ್ಕೆ.
ಹಾಂ
ಇದು ಸೇಮ್ ಟ್ರೈಪ್ಲೆ ಮೆಟೀರಿಯಲ್ ಇದು, ಲೈಫ್ ಲಾಂಗ್ ಹಾಳಾಗಲ್ಲ ನಿಮಗೆ.
ಹಾಂ ಓಕೆ. ಎಷ್ಟು ಎಷ್ಟು ಸರ್ ಪ್ರೈಸ್ ಇದು?
ಗ್ಯಾಸ್, ಇಂಡಕ್ಷನ್ ಎಲ್ಲದಕ್ಕೂ ಯೂಸ್ ಆಗುತ್ತೆ ನಿಮಗೆ ಇದು. ಇದು ತಡ್ಕ ಪ್ಯಾನ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ಮೇಡಮ್ ಈ ಸೈಜು.
ಸ್ಟೀಲ ಅಲ್ಯೂಮಿನಿಯಮ್ ಇದು?
Pure steel madam.
Pure steel.
Yes, pure steel.
Okay.
ಅದು ರೆಗ್ಯುಲರ್ ಪಾತ್ರೆ ಅನ್ಸುತ್ತೆ.
ಇಲ್ಲ ಮೇಡಮ್, ಇದು ಅಷ್ಟೇ ನಿಮಗೆ ಸೇಮ್ ಅಗೈನ್ ಟ್ರೈಪ್ಲೈ ಇದು.
ಹಾಂ
ಎತ್ಬಿಟ್ಟು ನೋಡಿ, ಇದಕ್ಕೆ ಮ್ಯಾಚಿಂಗ್ ಸೇಮ್ ಪ್ಲೇಟ್ ಬರುತ್ತೆ, ಸೆಟ್ ಬರುತ್ತೆ ಇದು.
ಹಾಂ
ಇದರಲ್ಲಿ ಒನ್ ಲೀಟರ್ ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಟೆನ್ ಲೀಟರ್ಸ್ ವರೆಗೂ ಇದೆ ನಮ್ಮ ಹತ್ರ ಇದು ಟ್ರೈಪ್ಲೈ.
ಹಾಂ ಓಕೆ ಓಕೆ
ಮತ್ತೆ
ಸರ್ ಇದು
ಇದು ಕಡಾಯಿ ಇದೆ ಮೇಡಮ್, ಇದು ಸೇಮ್ ಅಗೈನ್ ಟ್ರೈಪ್ಲೈ ಕಡಾಯಿ ಇದು ವಿನೋದ್ ಅವ್ರದ್ದೇ.
ಹಾಂ ಓಕೆ ಓಕೆ ಸರ್ ವಿನೋದ್ ಅನ್ನೋದು ಹಳೆ ಬ್ರ್ಯಾಂಡ್ ಹೊಸ ಬ್ರ್ಯಾಂಡ್ ಇದೆಲ್ಲ?
ಇದರಲ್ಲಿ ಸೈಜಸ್ ತುಂಬಾ ಸೈಜ್ ತುಂಬಾ ಹಳೆ ಬ್ರ್ಯಾಂಡ್ ಮೇಡಮ್.
ತುಂಬಾ ಹಳೆ ಬ್ರ್ಯಾಂಡ್. ಹ್ಮ್ ಹಾಂ ಹಾ ಅದಕ್ಕೆ ನಾವು ತುಂಬಾ ಕೇಳಿರಲ್ಲ ಸರ್, ಇದು ಹೆಸರುಗಳನ್ನ ಕೇಳಿರಲ್ಲ.
ಹೌದು, ತುಂಬಾ ಅಂದ್ರೆ ತುಂಬಾ ಹಳೆ ಬ್ರ್ಯಾಂಡು. ಬಟ್ ಇದು ಅಡ್ವರ್ಟೈಸ್ಮೆಂಟ್ ಅದೆಲ್ಲ ಏನು ಮಾಡಲ್ಲ ಇವರು. ಹೌದು, ಯಾರಿಗೆ ಗೊತ್ತು ಅವ್ರು ಮಾತ್ರ ತಗೊಂಡು ಹೋಗ್ತಾರೆ ಮೇಡಮ್ ಇದು.
ಹೌದು. ಹ್ಮ್
ಇದರಲ್ಲಿ ಸೈಜಸ್ ಇದೆ, ಇದು small, medium, big, large, extra large ಎಲ್ಲ ಇರುತ್ತೆ
ಹಾ ಓಕೆ ಸರ್ ಇದು
ಮೇಡಮ್. ಇದು ಬಂದ್ಬಿಟ್ಟು ಕೋಕೋನಟ್ ಬ್ರ್ಯಾಂಡ್ ಕಡಾಯಿ ಇದೆ.
ಹಾ
ಇದು ಪಿ ವಿ ಟಿ ಕೋಟೆಡ್ ಅಂತ ಹೇಳ್ತೀವಿ. Outside copper P V T coated ಬರುತ್ತೆ.
ಹಾ
ಇದು ಬಂದ್ಬಿಟ್ಟು steel, pure steel.
Okay
Even ಇದು ಸ್ಯಾಂಡ್ವಿಚ್ ಬೇಸ್ ಬರುತ್ತೆ. ಇದು ತುಂಬಾ ಹೈ ಕ್ವಾಲಿಟಿ ಇದೆ.
ಹಾ ಹಾ
ಸೊ ನಿಮಗೆ ಇಂಡಕ್ಷನ್ ಗ್ಯಾಸ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹಾ
ಮತ್ತೆ ಸಿಯೋದು ಅಂಟೋದು ಏನೂ ಆಗಲ್ಲ ನಿಮ್ಗೆ ಇದು.
ಓಕೆ, ಸ್ವೀಟ್ ಮಾಡೋದಕ್ಕೆ ತುಂಬಾ ಅನುಕೂಲ ಅಲ್ಲ?
ಹೌದು ಹೌದು ಮೇಡಮ್.
ಓಕೆ, ಎಷ್ಟು ಸರ್ ಇದು ಪ್ರೈಸ್ ಒಂದು ಪೀಸು?
ಇದರಲ್ಲಿ ಸೈಜಸ್ ಇದೆ. ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಇದೆ ಇದು.
ಹಾಂ, ರೇಂಜ್ ಕೂಡ ತುಂಬಾ ಕಡಿಮೆನೇ ಇದೆ.
ತುಂಬಾ ಹಾ ಅಂದ್ರೆ ಅದ್ರಲ್ಲಿ ಡಿಸ್ಕೌಂಟ್ಸು ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ.
ಹಾ
ಇದರಲ್ಲಿ ಸೈಜಸ್ ಇದೆ, ಲೈಕ್ ಇದು ಇದೆ, ಚಿಕ್ಕದಲ್ಲಿ ದೊಡ್ಡದಲ್ಲಿ ಆ ಸೈಜ್ ಇಲ್ಲೇ ಇದೆ.
ಒಟ್ಟು ಆರು ಸೈಜ್ ಇದೆ ಇಲ್ಲಿ.
ಹೌದು
ಓಕೆ ಸರ್, ಇವೆಲ್ಲ ಫ್ರೈ ಪ್ಯಾನಾ?
ಹೌದು ಮೇಡಮ್, ಇದು ಫ್ರೈ ಪ್ಯಾನ್ ಇದು.
ಹಾ
ಇದು ಬಂದ್ಬಿಟ್ಟು ಸ್ಟಾಲ್ ಬ್ರ್ಯಾಂಡ್ cast iron fry pan.
ಹಾ ಹಾ
ಇದರಲ್ಲಿ ನೀವು ಎಷ್ಟೇ ಹೀಟ್ ಮಾಡಿ ಎಷ್ಟೇ ಹೀಟ್ ಆಗಲಿ ಹ್ಯಾಂಡಲ್ ಒಂದ್ ಸ್ವಲ್ಪನೂ ಬಿಸಿ ಆಗಲ್ಲ ಇದು ನಿಮ್ಗೆ.
ಹಾ ಓ ಹಾ ತುಂಬಾ ಅನುಕೂಲ ಆಗುತ್ತೆ ಸರ್. ಈ ಗೋಬಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಹೌದು ಹೌದು, ನಿಮ್ಗೆ ಮಲ್ಟಿಪರ್ಪಸ್ ಇದು. ರಸ್ಟ್ ಹಿಡಿಯಲ್ಲ ಮಿನಿಮಮ್ ನಿಮ್ಗೆ ರಸ್ಟ್ ಅಂತೂ ಹಿಡಿಯೋದೇ ಇಲ್ಲ.
ಹಾ
ಇದೆಲ್ಲ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಹೈ ಕ್ವಾಲಿಟಿ
ಹಾ ಸರ್ ಇವೆಲ್ಲ ಡಿಸೈನ್ಸ್ ಏನು ಸರ್ ಇದೆಲ್ಲ? ಬೇಕು ಏನಕ್ಕೆ ಮಾಡಿದ್ದಾರೆ ಡಿಸೈನ್ಸ್ ಎಲ್ಲ?
ಮೇಡಮ್. ಈ ಡಿಸೈನ್ಸ್ ಎಂತಕ್ಕೆ ಮಾಡಿದಾರೆ ಅಂದ್ರೆ ಲೈಕ್ ಆಯಿಲ್ ಕಡಿಮೆ ಕೂತ್ಕೊಳ್ಳುತ್ತೆ ಇದು, ಆಯಿಲ್ ಕಡಿಮೆ ತಿನ್ನತ್ತೆ,
ಹ್ಮ್ ಹ್ಮ್ ಆಯಿಲ್ ಕಡಿಮೆ ಇದ್ದಾಗ ಸೀದೋಗೋದಿಲ್ಲ.
ಸಿಯೋದಿಲ್ಲ.
ಹಾ
ಹೌದು, ಇದರಲ್ಲಿ ಹಂಗೂ ಸಿಯೋದಿಲ್ಲ ನಿಮ್ಗೆ. ಕ್ಯಾಸ್ಟ್ ಐರನ್ ಇದ್ದಾಗ ನಿಮ್ಗೆ ಸಿಯೋದಿಲ್ಲ ಇದರಲ್ಲಿ. ನಿಮ್ಗೆ ನಾರ್ಮಲ್ ಕ್ಯಾಸ್ಟ್ ಐರನ್ ಇದ್ರೆ ಸಿದು ಹೋಗುತ್ತೆ.
ಹ್ಮ್ ಹ್ಮ್
ಇದು ಹೈ ಕ್ವಾಲಿಟಿ ಇದು.
ಹಾ ಕಡಿಮೆ ಎಣ್ಣೆ ತಿನ್ನೋರು ಇದನ್ನು ಉಪಯೋಗಿಸ್ಕೊಳ್ಬೋದು.
ಹೌದು, ಸೇಮ್ ಇದರಲ್ಲಿ ಪ್ರಾಡಕ್ಟ್ ಸೈಜಸ್ ಇರುತ್ತೆ.
ಪ್ರಾಡಕ್ಟ್
ಇದು ಸದ್ಯಕ್ಕೆ ಎರಡೇ ಡಿಸ್ಪ್ಲೇ ಇರೋದು. ತುಂಬಾ ವೆರೈಟಿ ಇದೆ ಇದು ನಮ್ಮ ಹತ್ರ ಸೈಜಸ್ ಅಲ್ಲಿ.
ಹಾ ಓಕೆ, ಏನ್ ಪ್ರೈಸ್ ಸರ್ ಇದು?
ಇದೆಲ್ಲ ತ್ರೀ ತೌಸಂಡ್ ಹತ್ರ ಆ ರೇಂಜ್ ಅಲ್ಲಿ ಇರುತ್ತೆ ಇದು.
ಓಕೆ
ಸ್ವಲ್ಪ ಎಕ್ಸ್ಪೆನ್ಸಿವ್ ಬಟ್ ಕ್ವಾಲಿಟಿ ನಾವು ಟಾಪ್ ಕ್ವಾಲಿಟಿ. ಇದರಲ್ಲೂ ತುಂಬಾ ಒಳ್ಳೆ ಡಿಸ್ಕೌಂಟ್ಸ್ ಮಾಡ್ಕೊಡ್ತಾ ಇದೀವಿ ನಾವೀಗ.
ಓಕೆ ಸರ್, ಇದು ಬಾಣ್ಲಿನ
ಇದು ಹೌದು, ಬಾಣ್ಲೆ ಇದೆ.
ತುಂಬಾ ವೇಟ್ ಇದೆ ಸರ್ ಇದು.
ಇದು ಸೇಮ್ ಅದೇ ತರ ಬಾಣ್ಲೆ.
ಹ್ಮ್
ಅಗೈನ್ ನಿಮ್ಗೆ ಹ್ಯಾಂಡಲ್ ಸ್ವಲ್ಪನೂ ಬಿಸಿ ಆಗಲ್ಲ. ಎಷ್ಟೇ ಇದು ಮಾಡಿ ನಿಮ್ಗೆ ಹ್ಯಾಂಡಲ್ ಸ್ವಲ್ಪನೂ ಬಿಸಿ ಆಗಲ್ಲ ಇದು.
ಹ್ಮ್
ಇದರಲ್ಲಿ ಇನ್ನೂ ಒಂದು ಟೈಪ್ ಬಾಣ್ಲೆ ಇದೆ.
ಹ್ಮ್
ಇದು
ಹಾ
ಇದು ಬಂದ್ಬಿಟ್ಟು ಐರನ್.
ಪ್ಯೂರ್ ಐರನ್ ಇದು.
ಎಸ್, ಇದು ಪ್ಯೂರ್ ಐರನ್ ಇದು.
ಹಾ ಏನ್ rate sir pure iron?
Three thousand rupees ಇದು ಎಮ್ ಆರ್ ಪಿ.
ಹಾ ಓಕೆ
ನಿಮ್ಗೆ ಅದರಲ್ಲಿ ಡಿಸ್ಕೌಂಟ್ಸ್ ಆಗುತ್ತೆ.
ಓಕೆ ಇವೆಲ್ಲ ಪುಟ್ ಪುಟ್ಟ ಕುಕ್ಕರ್ಸ್. ಏನು ಸರ್ ಇದು? ತುಂಬಾ ಚೆನ್ನಾಗಿದೆ. ಯಾವ ಕಂಪ್ನಿದು?
ಹೌದು ಮೇಡಮ್, ಇದು ಟ್ರೈಪ್ಲೈ ಕುಕ್ಕರ್ ಎಲ್ಲ ಸ್ಟಾಲ್ ಬ್ರ್ಯಾಂಡೇ ಬರೋದು ಇದು. ಇಲ್ಲೆಲ್ಲ ಫುಲ್ ಸ್ಟಾಲ್ ಇದೆ ಇದು.
ಹಾಂ
ಇದು ಅಗೈನ್ ಸೇಮ್ ಟ್ರೈಪ್ಲೈ ಇದೆ, ಸಿಲಿಕಾನ್ ಗ್ಯಾಸ್ಕೆಟ್ ಇದೆ.
ಹಾಂ ಹಾಂ
ಇದರಲ್ಲಿ ಡಬಲ್ ಸೇಫ್ಟಿ ಸಿಸ್ಟಮ್ ಕೊಟ್ಟಿದ್ದಾರೆ. ಇದು ಒಂದು ಸೇಫ್ಟಿ, ಎಕ್ಸ್ಟ್ರಾ ಸೇಫ್ಟಿ ಇದೆ ಇದು.
ಹಾಂ ಒಂದು ಕಾಲು ಕೆ ಜಿ ಅನ್ನ ಮಾಡ್ಬೋದು ಅನ್ಸುತ್ತೆ. ಅರ್ಧ ಕೆ ಜಿ ಮಾಡ್ಬೋದಾ?
ಹೌದು, ಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡ್ತಾರೆ ಮೇಡಮ್ ಇದು.
ಕಾಲು ಕೆ ಜಿ. ಹಾಂ, ಚಿಕ್ಕ ಮಕ್ಳಿಗೆ ಬೇಗ ಅಡುಗೆ ಆಗುತ್ತೆ, ಬಿಸಿ ಇರುತ್ತೆ ತುಂಬ ಹೊತ್ತು.
ಹಾ, ಬಿಸಿ ಇರತ್ತೆ, ಬೇಗ ಬೇಗ ಅಡುಗೆ ಆಗುತ್ತೆ.
ಹಾಂ
ಇದರಲ್ಲಿ ನಾವು ಮ್ಯಾಕ್ಸಿಮಮ್ ಡಿಸ್ಕೌಂಟ್ಸ್ ಕೊಡ್ತಾ ಇದೀವಿ.
ಹಾಂ
ಪ್ಲಸ್ ನೀವು ಎನಿಥಿಂಗ್ ನೀವು ಹಳೆ ಕುಕ್ಕರ್ ನಿಮ್ಮ ಹತ್ರ ಎಲ್ಲ ಇತ್ತು ಅಂದ್ರೆ ಅದು ತಗೊಂತೀವಿ. ಲೈಕ್ ಬೇರೆ ಅಂಗಡಿಯಲ್ಲಿ ಏನ್ ಮಾಡ್ತಾರೆ, exchange offer on M R P ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಹಾಂ ಓಕೆ
ನಮ್ಮ ಹತ್ರ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಇರುತ್ತೆ. ಪ್ಲಸ್ ನಾವು ಸ್ಕ್ರಾಪ್ ವ್ಯಾಲ್ಯೂ ತಗೊಂತೀವಿ ಅದು ಐಟಮ್ಸ್ ಹಳೇದು.
ಓಕೆ ಇದ್ರ ಎಲ್ಲ ಸೈಜು ಇದೆ ಅನ್ಸುತ್ತೆ. ಒಂದು, ಎರಡು, ಮೂರು, ನಾಲ್ಕು.
ಇದರಲ್ಲಿ ಒನ್ ಲೀಟರ್ ಒನ್ ಲೀಟರ್ ಇಂದ ಹಿಡಿದು ಅಪ್ ಟು ಏಟ್ ಲೀಟರ್ಸ್ ವರೆಗೂ ಇದೆ ಕುಕ್ಕರ್ ಇದು ಸ್ಟಾಲ್ ಅಲ್ಲಿ ನಮ್ಮ ಹತ್ರ.
ಹಾಂ ಓಕೆ ಓಕೆ ಸರ್, ಇದು ಪಕ್ಕದ್ದು
ಇದು ಬಂದು ತಡ್ಕ ಪ್ಯಾನ್ ಇದೆ ಮೇಡಮ್.
ತಡ್ಕ ಪ್ಯಾನ್.
ಹೌದು, ಇದು ಬೇರೆ ಕಂಪ್ನಿ ಟ್ರೈಪ್ಲೈ ಕಂಪೇರ್ ಮಾಡಿದ್ರೆ ಸ್ವಲ್ಪ ಲೈಟ್ ವೆಯ್ಟು, ಹೆವಿ ಕ್ವಾಲಿಟಿ ಬರುತ್ತೆ.
ಹ್ಞೂ
ಇದು ಫಾರಿನ್ ತಗೊಂಡು ಹೋದ್ರೆ ಅದಕ್ಕೆಲ್ಲ ತುಂಬಾ ಯೂಸ್ಫುಲ್ ಇರುತ್ತೆ ಇದು.
ಹ್ಞೂ ಹ್ಞೂ ಆಮೇಲೆ ನೋಡಿ, ಇದು ಗ್ರಿಪ್ಪರ್ ಕೊಟ್ಟಿರೋದ್ರಿಂದ ನಿಮಗೆ ತುಂಬ ಅನುಕೂಲ ಸ್ಟವ್ ಮೇಲೆ ಇಡೋದಕ್ಕೆ.
ಮತ್ತೆ ಇದು ನೋಡಿ, ಇದು ಸಿಲಿಕಾನ್ ಗ್ರಿಪ್ಪರ್ ಇದೆ, ನಾರ್ಮಲ್ ಗ್ರಿಪ್ಪರ್ ಇಲ್ಲ.
ಹಾಂ
ಬೇರೆ ರಬ್ಬರ್ ಗ್ರಿಪ್ಪರ್ ಕೊಟ್ರೆ ಇದು ಆಗ್ಬಿಡುತ್ತೆ, ಮೆಲ್ಟ್ ಆಗ್ಬಿಡುತ್ತೆ.
ಹಾಂ ಇವಾಗ ಒಂದ್ಸಲ ನಾವು ಸ್ಟವ್ ಮೇಲೆ ಇಟ್ಟಾಗ ಹಿಂಗೆ ಇದಿಲ್ಲ ಅಂತಂದ್ರೆ ಹಿಂಗೆ ಬಿದ್ದೋಗ್ಬಿಡುತ್ತೆ.
ಬಟ್ ಸಿಲಿಕಾನ್ ಇರೋದ್ರಿಂದ ಏನೂ ಆಗಲ್ಲ ನಿಮ್ಗೆ, ಅದು
ಸೊ ಇದಿರೋದ್ರಿಂದ ನೀಟಾಗಿ ಕುತ್ಕೊಂಡ್ಬಿಡುತ್ತೆ.
ಬಿದೋಗ್ಬಿಡುತ್ತೆ. ಹೌದು, ಕರೆಕ್ಟ್ ಆಗಿ ಕುತ್ಕೊಳ್ಳೋದು ಪರ್ಫೆಕ್ಟ್ ಆಗಿರುತ್ತೆ ನಿಮ್ಗೆ ಇದು.
ಹಾಂ, ಎಷ್ಟು ಸರ್ ಅದು rate?
Six hundred rupees.
Six hundred. Okay.
Yes,
ಇದು ಸ್ಟಾಲ್ ಕಂಪ್ನಿ ದೋಸೆ ತವಾನಾ?
ಹೌದು ಮೇಡಮ್, ದೋಸೆ ತವಾ ಇದು.
ಹಾಂ ಹಾಂ
ಇದು ಹನಿಕುಮ್ ಟೆಕ್ನಾಲಜಿ ಅಂತ ಹೇಳ್ತೀವಿ.
ಹಾಂ
ಲೈಕ್ ನಾರ್ಮಲ್ ನಾನ್ ಸ್ಟಿಕ್ ಅಲ್ಲಿ ಏನಾಗುತ್ತೆ, ನೀವು ಏನೇ ಸ್ಪ್ಯಾಚುಲಾ ಯೂಸ್ ಮಾಡಿದ್ರೆ ಸ್ಕ್ರಾಚಸ್ ಆಗ್ಬಿಡುತ್ತೆ.
ಹೌದು.
ಇದೆಲ್ಲ ನೀವು ಎಷ್ಟೇ ಇದು ಸ್ಪ್ಯಾಚುಲಾ ಯೂಸ್ ಮಾಡಿ, ಸ್ಟೀಲು, ವುಡನ್ ಯಾವುದೇ ಯೂಸ್ ಮಾಡಿ ಏನು ಸ್ಕ್ರಾಚ್ ಆಗಲ್ಲ.
ಹಾಂ ಹಾಂ
ತುಂಬಾ ಲೈಫ್ ಜಾಸ್ತಿ ಇದೆ ಇದು. ಇದು ಇವನ್ ಗ್ಯಾಸು, ಇಂಡಕ್ಷನ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹಾಂ
ಇವನ್ ಡಿಶ್ ವಾಷರ್ ಫ್ರೆಂಡ್ಲಿ ಇದು.
ಓಕೆ.
ಇದರಲ್ಲಿ ಸೈಜಸ್ ಬರುತ್ತೆ.
ಹಾಂ ಸರ್, ಇದೆಲ್ಲ ಯಾವುದು ನಾನ್ ಸ್ಟಿಕ್ ಕೋಟಿಂಗ್ ಅಥವಾ ಟೆಫ್ ಯಾವ ಕೋಟಿಂಗ್ ಇದು?
ಇದು ನಾನ್ ಸ್ಟಿಕ್ ಇರೋದು, ಬಟ್ ಇದು ಹನಿಕುಮ್ ಅಂತ ಹೇಳ್ತೀವಿ.
ಹಾಂ
ಇದು ನಿಮ್ಗೆ ಏನು ಸೈಡ್ ಎಫೆಕ್ಟ್ ಅನ್ನೋದು ಏನು ಇಲ್ಲ, ಇದು ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿದೆ ಇದು.
ಇಲ್ಲ. ಹಾಂ, ಎಷ್ಟು ಸರ್ ಪ್ರೈಸ್ ಇದು?
ಇದು three thousand three eighty M R P ಇದೆ ಮೇಡಮ್ ಇದು.
ಓಕೆ. ಹ್ಞೂ ಇದ್ರಲ್ಲಿ ಬಾಣ್ಲಿನೂ ಸಿಗುತ್ತಾ?
ಇದರಲ್ಲಿ ಬಾಣ್ಲೆ ಸಿಗುತ್ತೆ. ಇದ್ರಲ್ಲಿ ನೋಡಿ, ಸೇಮ್ ಇದೇ ಟೈಪ್ ಅಲ್ಲಿ ಫ್ರೈ ಪ್ಯಾನ್ಸ್ ಇದೆ,
ಹಾಂ ಓಕೆ.
ವಿತ್ ಲಿಡ್ ಬರುತ್ತೆ ಫ್ರೈ ಪ್ಯಾನು.
ಹಾಂ, ಎಷ್ಟು ಸರ್ ಇದು ಪ್ರೈಸ್?
ಇದರ ರೇಟ್ ಬಂದು ಫೋರ್ ತೌಸಂಡ್ ತ್ರೀ ಏಯ್ಟಿ ಇದೆ ಎಂ ಆರ್ ಪಿ.
ಓಕೆ
ಇದ್ರಲ್ಲಿ ಒಳ್ಳೆ ಡಿಸ್ಕೌಂಟ್ಸ್ ಮಾಡ್ಕೊಡ್ತೀವಿ ಮೇಡಮ್ ನಿಮ್ಗೆ.
okay okay
ನಿಮ್ಮ ಚಾನಲ್ ಥ್ರೂ ಬಂದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಬೇಕಾದ್ರೂ ಮಾಡ್ಕೊಡ್ತೀವಿ madam.
okay sir, okay. ಹ್ಞೂ ಸರ್, ಇದು ಸ್ಟೋರೇಜ್ ಕಂಟೈನರಾ?
ಹೌದು ಮ್ಯಾಮ್, ಹೌದು ಮೇಡಮ್.
ಅಕ್ಕಿ, ರಾಗಿ, ಗೋಧಿಗೆ.
ಅದರಲ್ಲಿ ನಮ್ಮ ಹತ್ರ ಒನ್ ಕೆ ಜಿಯಿಂದ ಹಿಡಿದು ಅಪ್ ಟು ಹಂಡ್ರೆಡ್ ಕೆ ಜಿಸ್ ವರೆಗೂ ಅವೈಲೇಬಲ್ ಇದೆ.
ಹಾಂ,
ಈಚ್ ಕಂಟೈನರ್ ಹಂಡ್ರೆಡ್ ಕೆ ಜಿಸ್ ವರೆಗೂ ಆಗುತ್ತೆ. ವಿತ್ ವೀಲು ಬರುತ್ತೆ ದೊಡ್ಡದಲ್ಲಿ ಬೇಕಾದ್ರೆ ನಮ್ಮ ಹತ್ರ.
ವೀಲ್ ಕೂಡ ಬರುತ್ತೆ.
ಹೌದು, ವೀಲು ಬರುತ್ತೆ ಮೇಡಮ್.
ಸರ್, ಏನು ಪ್ರೈಸ್ ಸರ್ ದೊಡ್ಡದು ಇವಾಗ?
ಮೇಡಮ್ ಇದು ಎಂ ಆರ್ ಪಿ ಮತ್ತು three thousand three hundred M R P ಇದೆ ಇದು.
ಹಾಂ,
ಇದರಲ್ಲಿ ನಿಮಗೆ ಡಿಸ್ಕೌಂಟ್ ಆಗುತ್ತೆ.
ಫುಲ್ ಸ್ಟೀಲ್ ಏನದು?
Yes, pure steel madam.
ಹಾಂ ಹಾಂ
Ten years warranty ಅದಕ್ಕೂ ಅಷ್ಟೇ. ಏನೇ ಆಯ್ತು ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರುತ್ತೆ ನಮ್ಮ ಹತ್ರ.
ಓಕೆ. ಇದೆಲ್ಲ ಬಾಕ್ಸಸ್.
ಇದೆಲ್ಲ ಬಾಕ್ಸಸ್. ಹೌದು ಮೇಡಮ್, ಎಲ್ಲ ಸೈಜಸ್ ಬಾಕ್ಸಸ್ ಇರುತ್ತೆ ನಮ್ಮ ಹತ್ರ.
ಓಕೆ ಸರ್ ಇದೆಲ್ಲ
ಅದು ಮೇಲ್ಗಡೆ ನೋಡಿ.
ಮೇಲ್ಗಡೆದಾ?
ಹಾ, ಅದೆಲ್ಲ ಅಕ್ಕಿ ಹಾಕಕ್ಕೆ ಅದಕ್ಕೇನೆ ಇರೋದು ಅದು.
ಹಾಂ
ಲೈಕ್ ಕೆಲವು ನೀರ್ ಹಾಕ್ತಾರೆ, ಕೆಲವು ಅಕ್ಕಿ ಹಾಕ್ತಾರೆ.
ಹಾಂ
ಸ್ಟೋರೇಜ್ ಟೈಪ್ ಅಲ್ಲಿ ಇರೋದು ಅದು.
ಓಕೆ ಸರ್, ಇದು
ಮೇಡಮ್, ಇದು ಮಿಕ್ಸ್ ಮಾಡಕ್ಕೆ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಸ್ಯಾಂಡ್ವಿಚ್ ಬೇಸ್ ಬರುತ್ತೆ ಇದು. ಬೇರೆ ತರ ಚಿಕ್ಕದಿಲ್ಲ, ಫುಲ್ ಫುಲ್ ಸ್ಯಾಂಡ್ವಿಚ್ ಇದೆ ಇದು.
ಓಕೆ, ಇದೆಲ್ಲ steel ಎಲ್ಲ, ಒಳಗಡೆ ಎಲ್ಲ steel.
P V T coated, yes, pure pure steel ಇದು.
ಓಕೆ, ಹಾಂ ಕರ್ರಿ ಮಾಡೋದಕ್ಕೆ, ಸ್ವೀಟ್ಸ್ ಮಾಡೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ ಬಿಡಿ ಸರ್ ಇದು.
ನಿಮಗೆ ತುಂಬಾ ಚೆನ್ನಾಗಿದೆ. ಸ್ವೀಟ್ಸ್ ಎಲ್ಲ ಮಾಡೋಕೆ ತುಂಬಾ. ಹೌದು ಹೌದು
ಈವನ್ ಪಲಾವ್ ಕೂಡ ಮೇಲ್ಗಡೆ ಓಪನ್ ಆಗಿ ಸ್ಟವ್ ಮಾಡ್ಕೊಂಡ್ರೆ ಕೂಡ ಯೂಸ್ ಆಗುತ್ತೆ, ಚೆನ್ನಾಗಿದೆ.
ಮಾಡ್ಬೋದು, ಹೌದು. ಇದು ಮತ್ತೆ ಇದು ಎಷ್ಟೇ ಫ್ಲೇಮ್ ಕೊಟ್ಟರು ನಿಮಗೆ ಸಿಯೋದಿಲ್ಲ ಇದು.
ಹಾಂ, ಸೀದೋಗೋದಿಲ್ಲ. ಎಷ್ಟು ಸರ್ ಇದು ಪ್ರೈಸ್?
ನಾರ್ಮಲ್ ಆಗಿ ಇದು ಪ್ರೈಸ್ ಬಂದ್ಬಿಟ್ಟು ಮೇಡಮ್ ತ್ರೀ ತೌಸಂಡ್ ರುಪೀಸ್ ಇದೆ ಎಂ ಆರ್ ಪಿ ಇದು.
ಓಕೆ,
ಇದರಲ್ಲಿ ಸೈಜಸ್ಸು ಸಿಗತ್ತೆ, ತುಂಬಾ ವೆರೈಟೀಸ್, ದೊಡ್ಡದು ಚಿಕ್ಕದು ಸಿಗತ್ತೆ.
ಹಾಂ ಹಾಂ ಇದು ಸರ್ ಫುಲ್ ಸ್ಟೀಲಾ?
ಇದು ಇದು P V T coated copper ಬರುತ್ತೆ, ಇದು ಸ್ಟೀಲ್ ಬರುತ್ತೆ.
ಹಾಂ ಓಕೆ
ಇದೆಲ್ಲ Biryani pot ಅಂತ ಹೇಳ್ತೀವಿ. ಬಿರಿಯಾನಿ ಮಾಡೋಕೆ ಎಲ್ಲ ತಗೊಂಡು ಹೋಗ್ತಾರೆ. ಇದು ತುಂಬಾ ಚೆನ್ನಾಗಿದೆ ಇದು.
ಓಕೆ ಹಾಂ
ಪಿ ವಿ ಟಿ ಕೋಟೆಡ್ ಇದೆ. ಇದರಲ್ಲೂ ಸೈಜಸ್ ಸಿಗುತ್ತೆ, ಸ್ಮಾಲ್, ಇನ್ನ ದೊಡ್ಡದು ಸಿಗುತ್ತೆ, ಇನ್ನ ಚಿಕ್ಕದು ಸಿಗುತ್ತೆ ಇದರಲ್ಲಿ.
ಓಕೆ
ಮತ್ತೆ ಇದೆಲ್ಲ ಬಂದ್ಬಿಟ್ಟು ಫ್ರೂಟ್ ಬ್ಯಾಸ್ಕೆಟ್ಸ್ ಇದೆ.
ಸರ್, ಮೇಲ್ಗಡೆ ಸರ್ ಅದು ಬಕೆಟ್ ಥರ ಇದೆ.
ಹೌದು ಮೇಡಮ್, ಅದು ವಾಟರ್ ಡ್ರಮ್, ಅದು ವಾಟರ್ ಸ್ಟೋರೇಜ್ ಕಂಟೈನರ್ ಅದು.
ಹಾಂ ಹಾಂ
ಅದರಲ್ಲಿ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ನಮ್ಮ ಹತ್ರ. ಆ ಟೈಪ್ ಇದೆ, ಇದಿದೆ.
ಹಾಂ
ಇದು ಮಧ್ಯದಲ್ಲಿ ಕಾಪರ್ ವೈಟ್ ಕಲರ್ ಇರೋದು, ವಿತ್ ಟ್ಯಾಪ್ ಇದೆ.
ಹಾಂ ವಿತ್ ಟ್ಯಾಪ್ ಇದೆ ಅದಕ್ಕೆ.
ಹೌದು
ಓಕೆ ಹ್ಞೂ ಸರ್, ಇವೆಲ್ಲ ಇಡ್ಲಿ ಸೆಟ್ಟಾ?
ಹೌದು ಮೇಡಮ್, ಇದೆಲ್ಲ ಸ್ಕ್ವೇರ್ ಇಡ್ಲಿ, ಲೈಕ್ ಹೋಟ್ಲಲ್ಲಿ ನೋಡಿರ್ತೀರಾ ಆ ತರ ಇಡ್ಲಿ ಬರುತ್ತೆ ಇದು.
ಹಾಂ ಹೌದು. ಹಾಂ
ಇದನ್ನ ಒಂದು ನೋಡಿ, ಈ ತರ ಓಪನಿಂಗ್ ಇರುತ್ತೆ.
ಹಾಂ ಹಾಂ
ಇದಕ್ಕೆ ನಾರ್ಮಲ್ ಇಡ್ಲಿ ಪ್ಲೇಟ್ಸ್ ಇದೆ.
ಓಕೆ ಹಾಂ
ಇದರಲ್ಲಿ ನಿಮಗೆ ತಟ್ಟೆ ಇಡ್ಲಿ, ಬಟನ್ ಇಡ್ಲಿ ಪ್ಲೇಟ್ಸ್ ಸೆಪರೇಟ್ ಆಗಿ ಸಿಗುತ್ತೆ.
ಹಾಂ ಇದೆಯಾ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಎಲ್ಲ ಇದೆ ಮೇಡಮ್. ಇದು ತಟ್ಟೆ ಇಡ್ಲಿ, ಬಟನ್ ಇಡ್ಲಿ ಎಲ್ಲ ಪ್ಲೇಟ್ಸ್ ಇದೆ.
ಹಾಂ ಓಕೆ ಹಾಂ
ಸೊ ಇದು ಬಂದ್ಬಿಟ್ಟು ನಿಮಗೆ ಲೈಕ್ ನಾರ್ಮಲ್ ಇಡ್ಲೀಸ್ ಇದೆ.
ಹಾಂ
ಇದರಲ್ಲಿ ನೀವು ಬೇಕಾದ್ರೆ ಈ ತರ ಸಪ್ರೇಟ್ ಪ್ಲೇಟ್ ತೊಗೊಬೋದು. ಇದು ಸಾಂಬಾರ್ ಇಡ್ಲಿ ಅಂತ ಹೇಳ್ತೀವಿ, ಬಟನ್ ಇಡ್ಲಿ ಅಂತ ಹೇಳ್ತೀವಿ.
ಓಕೆ ಹಾಂ
ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಇರುತ್ತೆ. ಈ ತರ ತಟ್ಟೆ ಇಡ್ಲಿ ಪ್ಲೇಟ್ಸ್ ಬೇಕಾದ್ರೆ ಅದು ಸಿಗುತ್ತೆ.
ಓಕೆ
ಸೊ ಇದರಲ್ಲಿ ನಮ್ಮ ಹತ್ರ ಫೋರ್ ಪ್ಲೇಟ್ ಅವೈಲೇಬಲ್ ಇದೆ, ಸಿಕ್ಸ್ ಪ್ಲೇಟ್ಸ್ ಅವೈಲೇಬಲ್ ಇದೆ.
ಓಕೆ ಹ್ಞೂ
ಎಲ್ಲ ಹೈ ಕ್ವಾಲಿಟಿ ಬರುತ್ತೆ ನಿಮಗೆ.
ಹಾಂ
ಎವ್ರಿಥಿಂಗ್ ಟೆನ್ ಇಯರ್ಸ್ ವಾರಂಟಿ ಇದೆ.
ಹಾಂ ಓಕೆ ಸರ್, ಎಷ್ಟು ಸರ್ ಈ ಸಪ್ರೇಟ್ ತೊಗೊಂಡೆ ಒಂದೊಂದು plate?
ಇಲ್ಲಿ ಕೆಳಗಡೆ ನೀರು ಹಾಕ್ಬೇಕು ನೀವು ಇಲ್ಲಿ. Madam, M R P ಬಂದ್ಬಿಟ್ಟು ಫೋರ್ ನೈಂಟಿ ನೈನ್ ರುಪೀಸ್ ಇದೆ ಇದರದ್ದು.
ಹಾಂ
Separate plates, each plates.
Okay,
ಅದರಲ್ಲೂ ಸೇಮ್ ಡಿಸ್ಕೌಂಟ್ಸ್ ಅವೈಲೇಬಲ್ ಇರುತ್ತೆ ನಮ್ಮ ಹತ್ರ.
ನಾವೀಗ ಎಲ್ಲ ಥರನೂ ಮಾಡ್ಕೊಬೋದು, ಬಟನ್ಸು ಮಾಡ್ಕೊಬೋದು ಒಟ್ಟಿಗೆನೇ, ಅದನ್ನು ತಟ್ಟೆ ಇಡ್ಲಿನೂ ಮಾಡ್ಕೊಳ್ಬೋದು.
ಬಟನ್ ಇದು ಬಟನ್ ಪ್ಲೇಟು ಇದು ಇದು ಬಟನ್ ಇಡ್ಲಿ ಇದೆ.
ಹಾಂ, ಇವಾಗ ಮಕ್ಕಳಿಗೆ ಇದು, ದೊಡ್ಡವ್ರಿಗೆ ಇದು, ಆ ಥರ ಮಾಡ್ಕೊಳ್ಬೋದಲ್ಲ ಒಟ್ಟಿಗೆನೇ.
ಹಾ, ಈಗ ಹೌದು, ಒಬ್ರು ಒಂದು ಬಟನ್ ಇಡ್ಲಿ ತಿಂತಾರೆ, ಒಬ್ರು ತಟ್ಟೆ ಇಡ್ಲಿ ಬೇಕು.
ಹಾಂ
ಸೊ ಎಲ್ಲ ಒಂದೇ ಸತಿ ಮಾಡ್ಕೊಂಡ್ಬಿಡ್ಬೋದು ನೀವು ನಿಮಗೆ.
ಹಾಂ ಚೆನ್ನಾಗಿದೆ ಸರ್ ಇದು.
ಇದು ಸೇಮ್, ಇದು ಸಿಕ್ಸ್ ಪ್ಲೇಟ್ ಇದೆ.
ಹಾಂ.
ಲಾಸ್ಟ್ ಇದು ತೋರ್ಸಲ್ಲ ಫೋರ್ ಪ್ಲೇಟು, ಸೇಮ್ ಇದು ಸಿಕ್ಸ್ ಪ್ಲೇಟ್ ಬರುತ್ತೆ.
ಓಕೆ, ಪಕ್ಕದಿಲ್ಲ ಸರ್?
ಇದೆಲ್ಲ ಮೇಡಮ್ ಫ್ರೂಟ್ ಬ್ಯಾಸ್ಕೆಟ್ಸ್ ಇದು.
ಓಕೆ.
ಇದು ಪ್ಯೂರ್ ಸ್ಟೀಲ್ ಇದೆ ಇದು.
ಹಾಂ, ವಿತ್ ಲಿಡ್ ಇದೆ.
ಇದು ವಿತ್ ಲಿಡ್ ಬರುತ್ತೆ.
ಹಾಂ, ಎಷ್ಟು ಸರ್ ಪ್ರೈಸ್ ಇದು with lid?
Thousand seven hundred rupees ಇಂದ ಸ್ಟಾರ್ಟಿಂಗ್ ಇದೆ ಮೇಡಮ್. ಇದು pure stainless steel ಇದು.
Okay ಓಕೆ.
ರಸ್ಟ್ ಹಿಡಿಯೋದು ಏನೂ ಆಗಲ್ಲ ನಿಮಗೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಸರ್, ಇವೆಲ್ಲ ಜಗ್ಗ?
ಹೌದು ಮೇಡಮ್, ಇದೆಲ್ಲ ಜಗ್ಗು.
ಹಾಂ ಹಾಂ
ಇದೆಲ್ಲ ಸ್ಟೀಲ್ ಜಗ್ ಇದೆ. ಇದು ಸ್ಟೀಲ್ ವಿತ್ ಕಾಪರ್ ಬರುತ್ತೆ.
ಹಾಂ, ಏನು price sir steel with copper jug?
ಇದು ಬಂದ್ಬಿಟ್ಟು ನಿಮಗೆ thousand eight hundred rupees M R P ಇದೆ ಮೇಡಮ್ ಇದು.
ಓಕೆ, ಇದು ಪಕ್ಕದೆಲ್ಲ ಡಿಸೈನ್ಸ್ ಇದೆ.
ಇದೆಲ್ಲ ಡಿಸೈನ್ಸು.
ಹಾಂ
ಈ ತರ ಡಿಸೈನ್ಸ್ ಇದೆ, ಈ ತರ ಸ್ಲಿಮ್ ಡಿಸೈನ್ಸ್ ಇದೆ, ಇದು ಬೇರೆ ಡಿಸೈನ್ಸ್ ಬರುತ್ತೆ ಈ ತರ.
ಹಾಂ ಹಾಂ ಸರ್, ಇದು ಈ ಪ್ರಾಡಕ್ಟು?
ಮೇಡಮ್, ಐಸ್ ಕ್ಯೂಬ್ಸ್ ಹಾಕೋಕ್ಕೋಸ್ಕರ ಇದೆಲ್ಲ.
ಹಾಂ,
ಲೈಕ್ ಐಸ್ ಕ್ಯೂಬ್ಸ್ ಇಟ್ಕೊಂಡ್ಬಿಟ್ಟು ಪಾರ್ಟಿ ಇದ್ರೆ ಏನಾಗುತ್ತೆ, ಐಸ್ ಕ್ಯೂಬ್ಸ್ ಹಾಕೊಬೋದು.
ಓಕೆ. ಏನು ಸರ್ ಇದು?
ಮೇಡಮ್, ಇದು ಲಸ್ಸಿ ಗ್ಲಾಸ್ ಅಂತ ಹೇಳ್ತೀವಿ ನಾವು ಇದು.
ಹಾಂ,
ಇದು ಪಂಜಾಬಿ ಸ್ಟೈಲ್ ಲಸ್ಸಿ ಗ್ಲಾಸಸ್ ಇದು.
ಓಕೆ.
ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇದೊಂದು ವೆರೈಟಿ ಬರುತ್ತೆ, ಇದೊಂದು ವೆರೈಟಿ ಬರುತ್ತೆ. ಹೈ ಕ್ವಾಲಿಟಿ ಸ್ವಲ್ಪ.
ಹಾಂ ಹಾಂ, ಏನು ರೇಟ್ ಸರ್ ಇದು ದೊಡ್ಡದು?
ಮೇಡಮ್, ಇದು two forty rupees M R P ಇದೆ.
ಇದು
ಇದು six hundred rupees M R P ಇದೆ.
ಓಕೆ ಸರ್, ಅದು ಪಕ್ಕದ್ದು?
ಮೇಡಮ್, ಇದು ಬಂದ್ಬಿಟ್ಟು ನೋಡಿ, ಇದು ಸಿಕ್ಸ್ ಪೀಸ್ ಸೆಟ್ ಇದೆ ಇದು.
ಹಾಂ ಹಾಂ
ಪ್ಲಸ್ ಗ್ಲಾಸಸ್ ಇದೆ. ಇದು ಸ್ಟ್ಯಾಂಡ್ ಸೆಪರೇಟ್ ಆಗಿ ಸಿಗುತ್ತೆ. ಇದು ಒಂದು ಇಟ್ಟು ತೋರಿಸ್ತಾ ಇರೋದು.
ಹಾಂ ಹಾಂ, ಬರೀ ಸ್ಟ್ಯಾಂಡ್ ಎಷ್ಟು ಸರ್?
ಈ ತರ ತುಂಬಾ ಚೆನ್ನಾಗಿರುತ್ತೆ ಸ್ಟ್ಯಾಂಡ್. ಬರೀ ಸ್ಟ್ಯಾಂಡ್ ಟೂ ಫಿಫ್ಟಿ ರುಪೀಸ್ ಇದೆ ಮೇಡಮ್.
ಟೂ ಫಿಫ್ಟಿ. ಹಾಂ,
ಹೌದು
ಇದು ವಾಟರ್ ಕಂಟೈನರಾ?
ಹೌದು ಮೇಡಮ್, ಇದು ವಾಟರ್ ಕಂಟೈನರ್ಸು. ಇದು ಸ್ಮಾಲ್ ಇದೆ, ಇದು ಲಾರ್ಜ್ ಇದೆ. ಇದು ಸೈಜಸ್ ಡಿಪೆಂಡ್ಸ್ ಆಗುತ್ತೆ, ಡಿಪೆಂಡ್ ಆಗುತ್ತೆ ಇದು.
ಹಾಂ, ಓಕೆ.
ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು two thousand two hundred rupees ಇಂದ ಇದೆ ನಮ್ಮ ಹತ್ರ.
ಹಾಂ ಸರ್, ಇದು ತಟ್ಟೆ ಸ್ಟ್ಯಾಂಡ್.
ಹೌದು, ಇದು ತಟ್ಟೆ ಇಡ್ಲಿ. ಲೈಕ್ ನೀವು ಐದು ಲೀಟರ್ ಕುಕ್ಕರು, ಏಳು ಲೀಟರ್ ಕುಕ್ಕರು, ಆ ಥರ ಯಾವ ಕುಕ್ಕರ್ಗೆ ಆ ಶೇಪ್ ಸೈಜಸ್ ಅಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಓಕೆ ಸರ್, ಇವೆಲ್ಲ ಪಾತ್ರೆ ತೊಳೆದ್ಬಿಟ್ಟು ಹಾಕೋದಕ್ಕೆ ಸ್ಟ್ಯಾಂಡ್ಗಳ?
ಹೌದು ಮೇಡಮ್, ಪಾತ್ರೆ ತೊಳೆದ್ಬಿಟ್ಟು ಹಾಕೋ ಸ್ಟ್ಯಾಂಡು.
ಹಾಂ ಹಾಂ
ಇದರಲ್ಲಿ ನಾರ್ಮಲ್ ಸಿಗುತ್ತೆ, ಇದರಲ್ಲಿ ವಿತ್ ಪ್ಲೇಟ್ ಕಡೆ ಬರುತ್ತೆ, ಅದು ಬೇಕಾದ್ರೆ ಅದು ಸಿಗುತ್ತೆ, ಈ ಥರದ್ದು ಸಿಗುತ್ತೆ.
ಹಾಂ ಹಾಂ ಹಾಂ
ಇದರಲ್ಲಿ ರೌಂಡ್ ಶೇಪ್ ಇದೆ, ಸ್ಕ್ವೇರ್ ಶೇಪ್ ಇದೆ, ಎಲ್ಲ ಸೈಜ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಅವೈಲೇಬಲ್ ಇದೆ ನಮ್ಮ ಹತ್ರ.
ಹಾಂ, ಏನು ಸರ್ ಪ್ರೈಸ್ ಇದು ರೌಂಡ್ಸ್? ಹಾಂ,
ಇದರಲ್ಲಿ ಸ್ಕ್ವೇರ್ ಅಲ್ಲಿ ಅಷ್ಟೇ ಸೈಜಸ್ ಬೇರೆ ಬೇರೆ ಇದೆ.
ಇದು ವಾಟರ್ ಫಿಲ್ಟರ್ ಸ್ಟ್ಯಾಂಡ್ ಅನ್ಸುತ್ತೆ.
ಇದು ಬಂದ್ಬಿಟ್ಟು ವಾಟರ್ ಫಿಲ್ಟರು, ಮಟ್ಕ ಇಡೋಕ್ಕೆ, ಎನಿಥಿಂಗ್ ಜನರಲ್ ಆ ಥರ ಯೂಸ್ ಆಗುತ್ತೆ.
ಹಾಂ, ಓಕೆ
ಇದೆಲ್ಲ ಗ್ಲಾಸ್ ಇಡೋಕೆ stand, round, square glass stands.
okay. ಹಾಂ
ಇದರಲ್ಲಿ ನಮ್ಮ ಹತ್ರ ಸ್ಪೂನ್ ಸ್ಟ್ಯಾಂಡ್ಸ್ ಇದೆ.
ಹಾಂ,
ಸ್ಪೂನ್ಸ್ ಎಲ್ಲ ಹಾಕಿ ಕೊಟ್ಟಿರ್ಬೋದು.
ಓಕೆ.
ಇದು ಬಂದ್ಬಿಟ್ಟು ಪ್ಲೇಟ್ಸು, ದೋಸೆ ತವ ಎಲ್ಲ ಹಾಕ್ಬಿಟ್ಟಿಡೋಕ್ಕೆ ತುಂಬಾ ಚೆನ್ನಾಗಿದೆ.
ಹಾಂ, ಎಷ್ಟು ಸರ್ ಇದು ಪ್ರೈಸು?
ಇದು ಬಂದ್ಬಿಟ್ಟು two hundred and eighty rupees ಇದೆ ಮೇಡಮ್ ಇದು.
ಓಕೆ. ಇದು ಇವೆಲ್ಲ ಸ್ಟೀಲೇನಾ?
Hundred percent pure steel madam ಇದು.
ಓಕೆ. ಹ್ಞೂ
ಇದರಲ್ಲಿ ಸೈಜಸ್ ಸಿಗುತ್ತೆ. ಇದು ಸ್ಮಾಲ್ ಇದೆ, ಇದರಲ್ಲಿ ಈ ಈ ಶೇಪಲ್ಲಿ ಬೇಕಾದ್ರೆ ಈ ಶೇಪಲ್ಲಿ ಇದೆ.
ಓಕೆ
ನಿಮಗೆ ಎಲ್ಲ ಟೈಪ್ ಸೈಜಸ್ ಸಿಗುತ್ತೆ.
ಓಕೆ.
ನಮ್ಮ ಹತ್ರ ಇಲ್ಲಿ ಕಾರ್ನರ್ ಸ್ಟ್ಯಾಂಡ್ಸ್ ಬರುತ್ತೆ. ಈ ತರ ಸೈಡ್ ಸ್ಟ್ಯಾಂಡ್ಸ್ ಇದೆ.
ಹಾಂ ಹಾಂ ಇದು ಲೋಟ ಹಾಕಿಟ್ಕೊಳ್ಬೋದಲ್ಲ?
ಕಾರ್ನರ್, ಹೌದು, ಡಬ್ಬಿಗಳು ಹಾಕಿಡಕ್ಕೆ ತೊಗೊಂತಾರೆ.
ಹಾಂ ಹಾಂ ಎಷ್ಟು ಸರ್ ಇದು?
ಯಾವುದು?
ಇದು ಪ್ರೈಸ್?
ಇದು ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದೆ ಇದು.
ಓಕೆ.
ಇದ್ರಲ್ಲಿ ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ.
ಹಾಂ
ಇದರಲ್ಲಿ ನಮ್ಮ ಹತ್ರ ಸಿಂಗಲ್ ಬೇಕಾ ಸಿಂಗಲ್ ಸಿಗುತ್ತೆ, double, triple steps every ಎಲ್ಲ ತರ ಸಿಗುತ್ತೆ ನಮಗೆ.
okay ಓಕೆ ಸರ್, ಇದು?
ಇದು ಕಿಚನ್ ಕಾರ್ನರ್ ಸ್ಟ್ಯಾಂಡ್ ಅಂತ ಹೇಳ್ತೀವಿ. ಕಿಚನ್ ಅಲ್ಲಿ ಸೈಡಲ್ಲಿ ಇಟ್ಟರೆ ನಿಮ್ಗೆ ಆಯಿಲ್ ಕ್ಯಾನ್ಸು ಎಲ್ಲ ಇಡ್ಬೋದು.
ಹಾಂ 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 ಎಷ್ಟು ಸರ್ ಪ್ರೈಸ್ ಇದು?
ಸ್ಪೇಸು ಕಡಿಮೆ ತಗೊಳತ್ತೆ, ಐಟಮು ಜಾಸ್ತಿ ಇಡ್ಸತ್ತೆ ಮೇಡಮ್ ಇದೆಲ್ಲ.
ಹಾಂ, ಎಷ್ಟು ಪ್ರೈಸ್ ಇದು?
ಇದು ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ಮೇಡಮ್ Starting price.
ಓಕೆ.
ಇದರಲ್ಲಿ ನಮ್ಮ ಹತ್ರ ಬೇಕಾದ್ರೆ ಈ ತರ ತ್ರೀ ಜಾಸ್ತಿ ಸ್ಟೆಪ್ ಇರೋದಿದೆ.
ಹಾಂ, ಜಾಸ್ತಿ ಸ್ಟೆಪ್ಸ್ ಇರೋದು ಕೂಡ ಸಿಗತ್ತೆ. ಹಾಂ
ಇದು ನೋಡಿ,
ಹಾಂ ಎಲ್ ಶೇಪಲ್ಲಿ ಇದೆ ಇದು, ಚೆನ್ನಾಗಿದೆ.
ಎಲ್ ಶೇಪಲ್ಲಿ ಇದೆ.
ಹಾಂ
ಸೊ ಕಾರ್ನರ್ ತುಂಬಾ ಚೆನ್ನಾಗಿ ಇದೆ.
ಓಕೆ. ಎಷ್ಟು ಸರ್ ಅದು ಪ್ರೈಸು?
ಇದು ಬಂದ್ಬಿಟ್ಟು thousand six hundred rupees ಇದೆ.
ಓಕೆ. ಹ್ಞೂ ಸರ್, ಇವೆಲ್ಲ ಏನು ಸರ್ ಇದು? ಮಜ್ಜಿಗೆದ?
ಹೌದು ಮೇಡಮ್, ಮಜ್ಜಿಗೆಗೆ, ನೀರಿಗೆ ಇದೆಲ್ಲ.
ಹಾಂ ಹಾಂ
ಲೈಕ್ ಸೈಜಸ್ಸು ಶೇಪ್ಸು ಬೇರೆ ಬೇರೆ ಇದೆ, ಕ್ವಾಲಿಟಿ ಬೇರೆ ಇದೆ.
ಓಕೆ.
ತುಂಬಾ ಹೈ ಕ್ವಾಲಿಟಿ ಬರುತ್ತೆ, ನಾರ್ಮಲ್ ಕ್ವಾಲಿಟಿನೂ ಇದೆ ನಿಮ್ಮ ಹತ್ರ.
ಓಕೆ ಸರ್, ಇದು ಹಿಂದ್ಗಡೆ ಇರೋದು?
ಇದು ಗ್ಯಾಸ್ ಮೇಲೆ ಹಪ್ಪಳ ಸುಡೋಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹಾಂ ಹಾಂ ಇದು ಸೀದೋಗಲ್ವಾ ಸರ್ ಇದೆಲ್ಲ? ಕಪ್ಪಗಾಗಲ್ಲ?
ಸಿ ಅಲ್ಲ ಮೇಡಮ್, ಪ್ಯೂರ್ ಸ್ಟೀಲ್ ಇದೆ ಅದು.
ಹಾಂ, ಚಪಾತಿ ಮಾಡ್ಕೊಳ್ಬೋದಾ Without oil?
ಹೌದು, ಮಾಡ್ಕೊಬೋದು. ಹೌದು, ವಿತೌಟ್ ಆಯಿಲ್ ಪುಲ್ಕ ಉಪ್ಪಿಸ್ಕೊಬೋದು.
ಪುಲ್ಕ?
ಹೌದು.
ಓಕೆ. ಎಷ್ಟು ಸರ್ ಇದು ಪ್ರೈಸು?
ಇದಿದೆ two hundred and thirty rupees ಇದೆ ಮೇಡಮ್ ಇದು.
ಓಕೆ. ಇದೆಲ್ಲ ಹಾಲು ಕಾಯಿಸ್ಕೊಳ್ಳೋದಕ್ಕೆ?
ಇದು ಹಾಲು ಕಾಯಿಸೋ ಪಾತ್ರೆ. ಅಗೇನ್ ಇದೆಲ್ಲ ಫುಲ್ ಕೋಕೋನಟ್ ಬ್ರ್ಯಾಂಡು, ತುಂಬಾ ಹೈ ಕ್ವಾಲಿಟಿ ಇದು ಅಷ್ಟೇ.
ಹಾಂ
ಇವನ್ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಬೇಸ್ ಬರುತ್ತೆ ಇದೆಲ್ಲ.
ಓಕೆ.
ಚೆನ್ನಾಗಿದೆ ಕ್ವಾಲಿಟಿ ಇದು.
ಓಕೆ.
ಇದರಲ್ಲಿ ಸ್ಯಾಂಡ್ವಿಚ್ ಬೇಸ್ ಇದೆ, ವಿತೌಟ್ ಸ್ಯಾಂಡ್ವಿಚ್ ಬೇಸ್ ಇದೆ, ನಾರ್ಮಲ್ ಎಲ್ಲ ಟೈಪ್ ಸಿಗುತ್ತೆ.
ಹಾಂ ಹಾಂ ಇದು ಸರ್
ಇದರಲ್ಲಿ ಸೇಮ್ ಇದು ತುಂಬಾ ಹೆವಿ, ಅದು ನಾರ್ಮಲ್ ಕ್ವಾಲಿಟಿ, ಇದು ಸ್ವಲ್ಪ ಹೆವಿ ಕ್ವಾಲಿಟಿ ಇದೆ.
ತುಂಬ ಹೆವಿ ಇದೆ. ಹಾಂ
ಶೇಪ್ಸು ಡಿಸೈನ್ಸ್ ಚೇಂಜ್ ಇರುತ್ತೆ.
ಹಾಂ ಎಲ್ಲ ಸಾಸ್ ಪ್ಯಾನ್ಸ್ಗಳು ಇವೆಲ್ಲ.
ಹೌದೆಲ್ಲ ಸಾಸ್ ಪ್ಯಾನ್ಗಳು ಮೇಡಮ್.
ಹಾಂ, ಇದು ವಿತ್ ಲಿಡ್ ಕೂಡ ಇದೆ ಇದಕ್ಕೆ.
ಅದು ವಿತ್ ಲಿಡ್ ಇದೆ, ಇದು ವಿತೌಟ್ ಲಿಡ್ ಇದೆ.
ಹಾಂ
ಇದರಲ್ಲಿ ಟ್ರೈಪ್ಲೇದು ಬರುತ್ತೆ ನಮ್ಮ ಹತ್ರ.
ಓಕೆ ಸರ್, ಇವೆಲ್ಲ ಟೂಲ್ಸ್?
ಇದೆಲ್ಲ ಕಟ್ಲರೀಸು.
ಹಾಂ
ಲೈಕ್ ಇದು ಬಂದ್ಬಿಟ್ಟು ನಾವು ಕೇಕ್ ಎಲ್ಲ ಸರ್ವಿಂಗ್ ಮಾಡೋಕ್ಕೆ ಕಟ್ ಮಾಡ್ಬಿಟ್ಟು ಸರ್ವ್ ಮಾಡ್ತಾರಲ್ಲ ಅದಕ್ಕೆ.
ಹಾಂ
ಇದು ದೋಸೆ ಎತ್ತಕ್ಕೋಸ್ಕರ ಸೈಜಸ್ ಇದೆ.
ಓಕೆ. ಹ್ಞೂ
ಇದೆಲ್ಲ ಸ್ಪೂನ್ಸ್ ಇದೆ, ಎಲ್ಲ ಸರ್ವಿಂಗ್ ಸರ್ವಿಂಗ್ ಸ್ಪೂನ್ಸ್ ಇದೆ ಎಲ್ಲ ಫುಲ್ ಇದು.
ಓಕೆ ಓಕೆ ಓಕೆ
ನಮ್ಮ ಹತ್ರ ನೋಡಿ ಕಾಫಿ ಟೀ ಸರ್ಸಕ್ಕೆ ನೋಡಿ ಎಷ್ಟು ವೆರೈಟಿ ಇದೆ, ಜ್ಯೂಸು ಅದಕ್ಕೆಲ್ಲ.
ಹಾಂ ಓಕೆ.
ಆಯಿಲ್ ಕ್ಯಾನ್ಸ ಇವೆಲ್ಲ?
ಹೌದು ಮೇಡಮ್, ಎಲ್ಲ ಆಯಿಲ್ ಕ್ಯಾನ್ಸ್ ಇದೆ, ಸ್ಟೀಲ್ ಇದೆ, ಪಾಲಿಕಾರ್ಬೊನೇಟ್ ಇದೆ, ಈ ಥರ ಅಕ್ರಾಲಿಕ್ ಎಲ್ಲ ಇದೆ ನಮ್ಮ ಹತ್ರ.
ಹಾಂ ಓಕೆ. ಹಾಂ ಹಾಂ ಅಕ್ರಲಿಕ್ಕು.
ಎಲ್ಲ ವೆರೈಟಿ ಬರುತ್ತೆ ನಮ್ಮ ಹತ್ರ.
ಹಾಂ
ತ್ರೀ ಹಂಡ್ರೆಡ್ ಎಮ್ ಎಲ್ ಇಂದ ಹಿಡಿದು ಒನ್ ಲೀಟರ್ವರೆಗೂ ಇದೆ.
ಹಾಂ ಸರ್, ಇದು ತುಂಬ ಚೆನ್ನಾಗಿದೆ. ಎಷ್ಟು ಸರ್ ಇದು ಪ್ರೈಸ್?
ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ಮೇಡಮ್.
Glass ಇದು?
ಇಲ್ಲ, ಗ್ಲಾಸ್ ಇಲ್ಲ, ಪಾಲಿಕಾರ್ಬೊನೇಟ್ ಅಂತ ಹೇಳ್ತೀವಿ, ಅಕ್ರಾಲಿಕ್ಕು.
ಅಕ್ರಲಿಕ್ಕಾ? ಪಾಲಿಕಾರ್ಬೊನೇಟ್. ಹಾಂ
ಇದು ಸೇಮ್ ಲುಕ್ ವೈಸ್ ಗ್ಲಾಸ್ ತರ ಇರುತ್ತೆ, ಹೈ ಕ್ವಾಲಿಟಿ ಇದು.
ಹಾಂ ಹಾಂ
ಇದರಲ್ಲಿ ರೆಗ್ಯುಲರ್ ಬರುತ್ತೆ, ಪ್ಲಾಸ್ಟಿಕ್ ಬರುತ್ತೆ, ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಲೋ ಕ್ವಾಲಿಟಿ ಆ ತರ ಇದೆ, ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಓಕೆ, ಎಷ್ಟು ಸರ್ ಇದು ಪ್ರೈಸ್ ಹೇಳಿದ್ ನೀವು?
ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ಇದು madam M R P.
Six hundred. Sir, ಇದೆಲ್ಲ ಏನು ಸರ್ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಇದೆ?
ಹೌದು ಮೇಡಮ್, ಇದು ಫಾಕ್ಸ್ಲೈಟ್ ಅಂತ ಬ್ರ್ಯಾಂಡ್ ಕೆಟಲ್ಸ್ ಇದೆ.
ಹ್ಞೂ
ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ.
ಹ್ಞೂ
ಲೈಕ್ ತೋರಿಸ್ತೀನಿ ಕೆಟಲ್ಸ್.
ನೀರು ಕಾಯಿಸ್ಕೊಳ್ಳೋದಿಕ್ಕೆ ಮಾತ್ರನಾ?
ಹೌದು ಮೇಡಮ್, ನೀರು ಕಾಯಿಸ್ಕೊಳ್ಳೋಕೆ.
ಹಾಂ
ಇದು ಈ ಥರ ಓಪನ್ ಮಾಡೋದು.
ಹಾಂ
ಇದು ಕೆಟಲ್ ಇದೆ, ಡಬಲ್ ವಾಲ್ ಅಂತ ಕೆಟಲ್ ಅಂತ.
ಹಾಂ ಹಾಂ
ನಿಮಗೆ ಬಿಸಿ ಆಗಲ್ಲ, ಆಚೆ ಕಡೆ ಬಿಸಿ ಆಗಲ್ಲ. ನಾರ್ಮಲ್ ಕೆಟಲ್ ಎಲೆಕ್ಟ್ರಿಕ್ ಹೌದು.
ಎಲೆಕ್ಟ್ರಿಕ್ ಇದ್ದಾನೆ ಇದು? ಎಲೆಕ್ ಓಕೆ, ಎಷ್ಟು ಸರ್ ಇದು ಪ್ರೈಸು?
ನಾರ್ಮಲ್ ಕೆಟಲ್ ತೊಗೊಂಡ್ರೆ ಇದು ಬಂದ್ಬಿಟ್ಟು three two nine five M R P ಇದೆ, ಫಿಫ್ಟಿ ಪರ್ಸೆಂಟ್ ಆಫ್ ಇದೆ ಮೇಡಮ್ ಇದು.
ಹಾಂ, ಎಲ್ಲ ಅದೇನಾ?
ಹೌದು ಮೇಡಮ್, ಇದು Foxlight full fifty percent off ನಡೀತಾ ಇದೆ.
ಅಲ್ಲ, ಪ್ರಾಡಕ್ಟ್ ಬೇರೆ ಬೇರೆನಾ ಅಥವಾ ಎಲ್ಲ ನೀರು ಕಾಯಿಸ್ಕೊಳ್ಳೋದೇನಾ?
ಬೇರೆ ಬೇರೆ ಮೇಡಮ್, ಒನ್ ಲೀಟರ್ದು ಇದೆ, ಒನ್ ಪಾಯಿಂಟ್ ಏಯ್ಟ್ ಲೀಟರ್ದು ಇದೆ, ಆ ಥರ ಬೇರೆ ಬೇರೆ ವೆರೈಟಿ ಇದೆ ಇದು.
ಹ್ಞೂ ಹಾಂ ಓಕೆ ಸರ್, ಇದೇನು ಸರ್ ಇದು ಟ್ರೇ ಥರ ಇದೆ?
ಇದು ಬೇಕಿಂಗ್ ಪ್ರಾಡಕ್ಟ್ಸ್ ಮೇಡಮ್.
ಹಾಂ
ಇದು ಬೇಕಿಂಗ್ಗೋಸ್ಕರ ಎಲ್ಲ ಕೇಕ್ ಮಾಡ್ತಾರೆ, ಬನ್ ಮಾಡ್ತಾರೆ, ಬ್ರೆಡ್ ಮಾಡ್ತಾರೆ, ಅದಕ್ಕೆಲ್ಲ ಫುಲ್ ಸೆಟ್ ಫುಲ್ ವೆರೈಟಿ ಸಿಗುತ್ತೆ.
ಹಾಂ ಓವನಲ್ಲಿ ಇಡೋದಾ ಇದೆಲ್ಲ?
ಹೌದು ಮೇಡಮ್, ನಮ್ ಇದು ಕೇಕ್ ಮಾಡೋಕ್ಕೋಸ್ಕರ ಪ್ಯಾನು.
ಹಾಂ, ಇದು ಓಕೆ. ಹಾಂ,
ಬೇಕಿಂಗ್ಗೆ ಫುಲ್ ಸೆಟ್ ಸಿಗುತ್ತೆ ಮೇಡಮ್, ಎಲ್ಲ ಐಟಮ್ ಸಿಗುತ್ತೆ ನಮಗೆ.
ಓಕೆ. ಎಷ್ಟು ಸರ್ ಇದು ಪ್ರೈಸು ಕೇಕ್ ಮಾಡೋದು?
ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್ ನಮ್ಮ ಹತ್ರ ಇದು.
Okay
Three fifty to six hundred rupees ಇದೆ ಇದರಲ್ಲಿ.
ಓಕೆ. ಹ್ಞೂ.